ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ತುಂಬ ಸೂಪರ್ ಆಗಿದ್ದೀರಿ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ, ನಾವು ಇಂದು ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನ, ದೊಡ್ಡಬಳ್ಳಾಪುರದಲ್ಲಿರುವ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ದರ್ಶನ ಮಾಡೋಕ್ಕೆ ಹೋಗಿ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ ಜೊತೆಯಲ್ಲೇ. ಸ್ನೇಹಿತರೆ, ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ ಬನ್ನಿ, ವಿಡಿಯೋನ ಪ್ರಾರಂಭ ಮಾಡೋಣ. ಸ್ನೇಹಿತರೆ, ಅನೇಕ ಜನ ಕೆಲವೊಮ್ಮೆ ನಮ್ಮ ಹುಟ್ಟಿದ ಜಾತಕ ನೋಡ್ಬೋದು, ಪುರೋಹಿತರುಗಳು ನಿಮಗೆ ಸರ್ಪ ದೋಷ ಇದೆ, ನಾಗದೋಷ ಇದೆ ಅಂದಾಗ ನಮ್ಮ ಬೆಂಗಳೂರಿನ ಹತ್ತಿರದಲ್ಲೇ ಇರುವಂತಹ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ನೀವು ದರ್ಶನ ಮಾಡೋಕ್ಕೆ ಬಂದಿದ್ದೇ ಆದರೆ ನಿಮ್ಮ ಎಲ್ಲ ರೀತಿಯ ಸಕಲ ನಾಗದೋಷಗಳು ಪರಿಹಾರವಾಗೋದು ಖಂಡಿತ ಸ್ನೇಹಿತರೆ. ಈ ನೋಡಿ ಸ್ನೇಹಿತರೆ, ಈಗ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನದ ಮುಂಭಾಗದಲ್ಲಿ ಹುತ್ತ ಇದೆ. ಹುತ್ತಕ್ಕೆ ಹಾಲನ್ನು ಹೆರೆದು ಪೂಜೆಯನ್ನು ಮಾಡ್ತಾ ಇದ್ದಾರೆ ನೂರಾರು ಜನ ಭಕ್ತಾದಿಗಳು. ಇಲ್ಲೂ ಸಹ ತಮ್ಮ ಕೈಯಾರೆ ಹುತ್ತಕ್ಕೆ ಪೂಜೆಯನ್ನು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನದ ಮೂಲ ವಿಗ್ರಹ ಇದು. ಬೆಂಗಳೂರಿನಿಂದ ಅಂದರೆ ಮೆಜೆಸ್ಟಿಕ್ಕು ಅಂದರೆ ಕಾವೇರಿ ಭವನ, ನೀವು ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡಲ್ಲಿ ಬಸ್ಸು ಸಿಗೋದಿಲ್ಲ. ಕಾವೇರಿ ಭವನ ಅಥವಾ ಮೈಸೂರು ಬ್ಯಾಂಕ್, ಮೆಜೆಸ್ಟಿಕ್ಕಿನ ಮೈಸೂರು ಬ್ಯಾಂಕ್ ಅಥವಾ ಕಾವೇರಿ ಭವನ್, ಅಲ್ಲಿಂದ ನಿಮಗೆ ಡೈರೆಕ್ಟು ದೊಡ್ಡಬಳ್ಳಾಪುರಕ್ಕೆ ಬಸ್ ಸಿಗುತ್ತೆ. ದೊಡ್ಡಬಳ್ಳಾಪುರದಿಂದ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬಸ್ಗಳ ವ್ಯವಸ್ಥೆ ಇದೆ ಸ್ನೇಹಿತರೆ. ನೀವು ಸಹ ದೇವರ ದರ್ಶನಕ್ಕಾಗಿ ಈಗ ನಾವು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಹಾಗೆ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನ ತುಂಬ ಪ್ರಖ್ಯಾತಿಯನ್ನು ಪಡೆದಿರುವಂಥ ದೇವಸ್ಥಾನಗಳು ಇವೆರಡೂ ಸಹ. ಆದರೆ ಬೆಂಗಳೂರಿಂದ ಬಹಳ ಸಮೀಪದಲ್ಲೇ ಇರುವಂತಹ ಒಂದು ಅರವತ್ತು ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ನೀವು ಸಹ ದೇವರ ದರ್ಶನಕ್ಕೆ ಹೋಗಬಹುದು. ನೋಡ್ತಾ ಇದ್ದೀರಾ ಎಷ್ಟು ಜನ ಭಕ್ತಾದಿಗಳು ಕ್ಯೂನಲ್ಲಿ ಸಾಲಿನ ಸರತಿ ಸಾಲಿನಲ್ಲಿ ಸಾಗ್ತಾ ಇದ್ದಾರೆ. ಘಾಟಿ ಸುಬ್ರಹ್ಮಣ್ಯ ದೇವರ ಅನುಗ್ರಹಕ್ಕಾಗಿ ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಳ್ಳೋದಕ್ಕೋಸ್ಕರ. ಕೆಲವರಿಗೆ ಮದುವೆ ಆಗದೇ ಇರುವಂಥ ಸಮಸ್ಯೆ ಇರುತ್ತೆ, ಮಕ್ಕಳಾಗದೇ ಇರುವಂತಹ ಸಮಸ್ಯೆಗಳಿಗೆ ಈ ಒಂದು ಸನ್ನಿಧಿಯಲ್ಲಿ ಖಂಡಿತ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಆ ಥರದ ಅನೇಕ ಉದಾಹರಣೆಗಳು ಇವೆ. ಆದ್ದರಿಂದ ಯಾರು ಇನ್ನೂ ಮದುವೆ ಆಗಿಲ್ಲ, ಮದುವೆ ಆದ ನಂತರ ಯಾರಿಗೆ ದಂಪತಿಗಳಿಗೆ ಮಕ್ಕಳಾಗಿಲ್ಲ ಅನ್ನೋಂಥವರು ಈ ಸನ್ನಿಧಿಗೆ ಭೇಟಿ ಕೊಡಿ ಸ್ನೇಹಿತರೆ. ಹಾಗೆ ಅನೇಕ ಥರದ ಅನಾರೋಗ್ಯದ ಸಮಸ್ಯೆಗಳಿಗೂ ಸಹ ಇಲ್ಲಿ ಭೇಟಿಯನ್ನು ಕೊಡ್ತಾರೆ. ದೇವರ ಪ್ರಸಾದ ಸಿಗುತ್ತೆ. ಶನಿವಾರ ಭಾನುವಾರಗಳಲ್ಲಿ ದೇವಸ್ಥಾನ ಫುಲ್ ರಶ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಒಂದು ನೋಡಿ ಎಷ್ಟು ಜನ ಭಕ್ತಾದಿಗಳು ಸಾಲಿನಲ್ಲಿ ಸಾಕ್ತಾ ಇದ್ದಾರೆ ಘಾಟಿ ಸುಬ್ರಹ್ಮಣ್ಯ ದೇವರ ಅನುಗ್ರಹಕ್ಕಾಗಿ. ನೋಡ್ತಾ ಇದ್ದೀರಾ, ವೀಕ್ಷಣೆಯನ್ನು ಮಾಡ್ತಾ ಇದ್ದೀರಾ ಸ್ನೇಹಿತರೆ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಸಂಬಂಧಿಕರಲ್ಲೊಬ್ಬರಿಗೆ ಮದುವೆ ಆಗಿರಲಿಲ್ಲ, ಇಲ್ಲಿ ಭೇಟಿ ಕೊಟ್ಟ ಕೆಲವೇ ತಿಂಗಳಲ್ಲಿ ಮದುವೆ ಸೆಟ್ ಆಯಿತು. ಈ ರೀತಿ ಅನೇಕ ಉದಾಹರಣೆಗಳನ್ನು ಹೇಳ್ತಾ ಹೋದರೆ ನಮಗೆ ಉದಾಹರಣೆಗಳು ಬಹಳಷ್ಟು ಸಿಗುತ್ತೆ. ಯಾರು ಮದುವೆಯಿಂದ ಸಮಸ್ಯೆಯಲ್ಲಿದ್ದೀರಾ, ಮಕ್ಕಳಾಗದೇ ಇರೋ ಸಮಸ್ಯೆಯಲ್ಲಿದ್ದೀರಾ ಅಂಥವರು ಈ ದೇವಸ್ಥಾನಕ್ಕೆ ನೀವು ದರ್ಶನಕ್ಕಾಗಿ ಹೋಗಿ ಬನ್ನಿ, ಹರಕೆ ಕಟ್ಕೊಳ್ಳಿ. ಖಂಡಿತ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರುತ್ತೆ ಸ್ನೇಹಿತರೆ. ಹಾಗೆ ದೇವಸ್ಥಾನದ ವತಿಯಿಂದನೂ ಸಹ ಅನ್ನ ಪ್ರಸಾದ ಇರುತ್ತೆ ಭಕ್ತಾದಿಗಳಿಗಾಗಿ. ನೋಡಿ, ಸರತಿ ಸಾಲಿನಲ್ಲಿ ಕಾಯುತ್ತಿರುವ ನೂರಾರು ಭಕ್ತಾದಿಗಳು ನೋಡ್ತಾ ಇದ್ದೀರಾ. ದೊಡ್ಡಬಳ್ಳಾಪುರದಲ್ಲಿರುವಂತಹ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನ. ಈ ಕೊಳದ ಮುಂಭಾಗದಲ್ಲಿ ಹುತ್ತ ಇದೆ. ಇಲ್ಲೂ ಸಹ ಭಕ್ತಾದಿಗಳು ಹಾಲಿನಿಂದ ತೆಂಗಿನಕಾಯಿ, ಬಾಳೆಹಣ್ಣು, ಕಡ್ಡಿ, ಕರ್ಪೂರ ಇದರಿಂದ ಸ್ವತಃ ಹುತ್ತಕ್ಕೆ, ನಾಗರ ಹುತ್ತಕ್ಕೆ ಪೂಜೆಯನ್ನು ಮಾಡ್ತಾ ಇದ್ದಾರೆ. ನೋಡ್ಬೋದು ನೀವು. ನೀವು ಸಹ ನಿಮ್ಮ ಕೈಯಿಂದನೇ ಇಲ್ಲಿ ಹುತ್ತಕ್ಕೆ ಹಾಲನ್ನು ಎರೆದು ಫಲಪುಷ್ಪಗಳನ್ನು ಇಟ್ಟು ಪೂಜೆಯನ್ನು ಮಾಡುವಂತಹ ಅವಕಾಶ ನಿಮಗೂ ಇರುತ್ತೆ ಸ್ನೇಹಿತರೆ. ನೀವು ಸಹ ಏನಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ಚಾನಲ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದ.